ಕೈಲಾಸದೊಳಗ ಯಕ್ಷ ರಕ್ಷ ಗಂಧರ್ವ ಕಿನ್ನರರೆಲ್ಲರೂ ಸಹಿತ ಭೃಂಗಿ ನಂದಿ ಷಣ್ಮುಖ ಗಣಪತಿ ಪಾರ್ವತಿ ಗೌರಿ ಎಲ್ಲರೂ ಸಹಿತ ಇರುವಂಥವರಲ್ಲಿ ಕೈಲಾಸದೊಳಗೆ ಅತ್ಯಂತ ಆನಂದದಿಂದ ಪರಮಾತ್ಮ ಕುಂತಿದ್ದ. ಪರಮಾತ್ಮನನ್ನೆಲ್ಲರೂ ಸಹಿತ ಗುಣಗಾನ ಮಾಡ್ತಿದ್ರು ಕೈಲಾಸದೊಳಗೆ. ನಾಗವಿಭೂಷಣ ಶಂಕರ ಕೈಲಾಸವಾಸ ಶಂಕರ ಮೃತ್ಯುಂಜಯ ಶಿವ ಭಕ್ತವ ಶಂಕರ ಹೇಯ ಭಯಂಕರ ಶೂಲಧರ ಭವನ ಶಂಕರ ತಾಪಹರ ಅಂಥೇಳಿ ಎಷ್ಟು ಸುಂದರವಾಗಿ ಆತನ ಗುಣಗಾನವನ್ನು ಮಾಡ್ತಿದ್ರು. ಮಹಾಗೌರಿ ಏನು ಮಾಡಿದ್ಲು ಅಂತಂದ್ರೆ ಬೆಳ್ಳಿ ತಾಟಿನೊಳಗೆ ಆರತಿಯನ್ನು ಹಿಡ್ಕೊಂಡು ಪರಮಾತ್ಮನಿಗೆ ಮಂಗಳಾರತಿಯನ್ನು ಮಾಡ್ತಿದ್ಲು. ಎಲ್ಲರೂ ಎದ್ದು ನಿಂತರಂತ. ಆದ್ರೆ ಒಬ್ಬ ಗಂಧರ್ವ ತನ್ನ ಧ್ಯಾನದೊಳಗೆ ತಾ ಏಕಾಂತದೊಳಗೆ ಒಂದು ಮೂಲ್ಯಾಗ ಕುಂತಿದ್ದಂತ ಕೈಲಾಸದೊಳಗೆ. ಅದನ್ನು ನೋಡಿದಂತಹ ಮಹಾನಂದಿ ನಂದಿ ಏನು ಮಾಡಿಬಿಟ್ಟ ಅಂದ್ರೆ ಆ ಗಂಧರ್ವನ ಮ್ಯಾಲ ಸಿಟ್ಟಿಗೆದ್ದ ಅವನು ಎಬ್ಬಿಸಿದಂತ, ಏನೋ ಮೂಢ, ಕೈಲಾಸಪತಿಯಾದಂತಹ ಶಂಕರನ ಮಹಾಮಂಗಳಾರತಿ ನಡೆದೈತಿ, ಎದ್ದು ನಿಲ್ಲಕ್ಕಾಗೋದಿಲ್ಲ ನಿನಗಂಥೇಳಿ ಆ ಧ್ಯಾನಸ್ಥನಾಗಿ ಕುಂತಂಥ ಗಂಧರ್ವನನ್ನು ಎಬ್ಬಿಸಿದ. ಆವಾಗ ಗಂಧರ್ವಗ ಸ್ವಲ್ಪ ಸಿಟ್ಟು ಬಂದು, ಎಂತಪ್ಪ ನೀ ನಂದಿ, ಧ್ಯಾನದೊಳಗೆ ನಾ ಕುಂತನಿ, ನನ್ನ ಎಬ್ಬಿಸಿದಿಲ್ಲ ಅಂಥೇಳಿ ಅವನ ಮ್ಯಾಲ ಸಿಟ್ಟು ಮಾಡಿದಂತವನು. ನಂದೀಶ್ವರನ ಮೇಲೆ ಸಿಟ್ಟು ಮಾಡ್ದ. ನಂದಿಗಿನೂ ಸಿಟ್ಟು ಬಂದ ಆ ಗಂಧರ್ವಗೆ ಶಾಪ ಕೊಟ್ಟಂತ. ಏನಂದ್ರೆ, ಈ ಕೈಲಾಸದೊಳಗಿದ್ರೂ ಸಹಿತ ನೀ ನನಗೆ ಸಿಟ್ಟು ಮಾಡಿದಿಪ್ಪ ಅಂದ್ರೆ ಅತ್ಯಂತ ಕ್ರೂರ ಪ್ರಾಣಿಯಾಗಿ ಭೂಲೋಕದೊಳಗೆ ಹುಲಿಯಾಗಿ ಕ್ರೂರತ್ವವನ್ನು ನಿಂದ ಪ್ರದರ್ಶಿಸಂತ ಹೇಳ್ಕ್ಯಾರ ಶಾಪ ಕೊಟ್ಟುಬಿಟ್ಟಂತ ನೋಡ್ರಿ ನಂದಿ. ಆವಾಗ ಗಂಧರ್ವ ಎಷ್ಟು ಕ್ಷಮಾ ಬೇಡಿದ್ರೂ ಸಹಿತ ಆ ಶಾಪದಿಂದ ಮುಕ್ತಿ ಸಿಗಲಿಲ್ಲ. ಆವಾಗ ಪರಮೇಶ್ವರನ ಪಾದವನ್ನು ಗಟ್ಟಿಯಾಗಿ ಹಿಡಿದು ಗಂಧರ್ವ ಕಣ್ಣೀರು ಹಾಕಕತ್ತ. ಆವಾಗ ಪರಮೇಶ್ವರ ಒಂದು ಮಾತು ಹೇಳಿದಂತ ಏನಂದ್ರೆ, ನೋಡಪ್ಪ, ನೀನು ನನ್ನ ಧ್ಯಾನದೊಳಗನ ಕುಂತಿದ್ದಿ, ಆದ್ರೆ ನಂದಿನೂ ಸಹಿತ ನನ್ನ ಮೇಲಿದ್ದಂತಹ ಭಕ್ತಿಗಾಗಿನ ನಿನ್ನ ಎಬಸಾಕ್ ಹೋದ. ನೀ ಸಿಟ್ಟ ಮಾಡಿದ್ದಕ್ಕೆ ಹೊಳ್ಳಿ ಅವ ಶಾಪ ಕೊಟ್ಟ. ನಂದಿಯ ಶಾಪ ಮಾತ್ರ ಸುಳ್ಳಾಗುವುದಿಲ್ಲ, ಯಾಕಂದ್ರೆ ಅದು ಸತ್ಯವಾಗಲಿಕ್ಕ ಬೇಕು. ನೀ ಭೂಲೋಕದೊಳಗೆ ಹುಲಿಯಾಗಿ ಜನ್ಮ ತಾಳಬೇಕು ನೀನು. ನಾ ಏನು ಮಾಡ್ತೇನಂದ್ರೆ, ನಾನೂ ನರಜನ್ಮವನ್ನು ಧಾರಣೆ ಮಾಡಿ ಭೂಮಿಗೆ ಇಳಿದು ನಿನ್ನ ಆ ಹುಲಿ ಜನ್ಮದಿಂದ ಮುಕ್ತಗೊಳಿಸಿ ನಿನ್ನನ್ನು ಪರಮಾತ್ಮನ ಸ್ವರೂಪನನ್ನಾಗಿ ಮಾಡ್ತೀನಿ ಅಂಥೇಳಿ ಕೈಲಾಸದೊಳಗೆ ಪರಮಾತ್ಮನ ವಚನ ಕೊಟ್ಟಿದ್ದ ಅಂತ ಹೇಳ್ತಾರೆ ನೋಡ್ರಿ. ಹಂಗೆ ಶ್ರೀಶೈಲದ ಗುಡ್ಡದೊಳಗೆ ಹುಲಿಯಾಗಿ ಹುಟ್ಟಿದ್ದ ಗಂಧರ್ವ ಚಳಕಾಪುರದೊಳಗೆ ಸಿದ್ಧನಾಗಿ ಹುಟ್ಟಿದ ಪರಮಾತ್ಮ ಅನೇಕ ಲೀಲೆಗಳನ್ನು ತೋರಿ ಪರಮಾತ್ಮ ಸಿದ್ಧರೂಪದಿಂದ ಗುರು ಶೋಧನೆಯನ್ನು ಮಾಡಿ ಗುರು ಸೇವೆಯನ್ನು ಗೈದು ಸಿದ್ಧಾರೂಢ ಅನ್ನುವಂಥ ನಾಮಧೇಯವನ್ನು ಹೊಂದಿ ಸಂಚಾರ ಮಾಡ್ಕೊತ ಶ್ರೀಶೈಲಕ್ಕೆ ಬಂದಾಗ ಅಲ್ಲಿ ಆ ಹುಲಿ ಸಿದ್ಧಾರೂಢರ ದರ್ಶನವನ್ನು ಮಾಡಿತು. ಅದನ್ನು ನೋಡಿದಾಗ ಹುಲಿಗೂ ಗೊತ್ತಾಗ್ಯದ ನನ್ನನ್ನು ಮುಕ್ತ ಮಾಡಲಿಕ್ಕೆ ಬಂದ ಪರಮಾತ್ಮ ಅಂಥೇಳಿ. ಸಿದ್ಧಾರೂಢರಿಗೂ ಗೊತ್ತಾಗೈತಿ ಕೈಲಾಸದಿಂದ ಇವನ ಸಲುವಾಗಿ ನಾ ಇಳಿದು ಬಂದೀನಿ ಅಂಥೇಳಿ. ಆ ಹುಲಿಯನ್ನು ಆಶೀರ್ವದಿಸಿ ನಾ ಮತ್ತೆ ಸಂಚಾರಕ್ಕೆ ಹೋಗ್ತೇನೆ ಅಂಥೇಳಿ ಮತ್ತೆ ಸಂಚಾರಕ್ಕೆ ಬಂದ್ರಂತ. ಆ ಹುಲಿ ಮಾತ್ರ ಸಿದ್ಧಾರೂಢರು ಎಲ್ಲಿರ್ತಾರೋ ಆ ಕಡೆಯಿಂದ ಸಮೀಪನ ಅರಣ್ಯದೊಳಗೆ ಇರ್ತಿತ್ತಂತದು ಹುಲಿ. ಮುಂದೆ ಮತ್ತೆ ಕಾವೇರಿ ನದಿ ದಂಡಿ ಒಳಗೆ ಆ ಹುಲಿಯನ್ನು ಒಬ್ಬ ಬ್ಯಾಟಿ ಆಡವ ಹೊಡಿತಾನ. ಆವಾಗ ಸಿದ್ಧಾರೂಢರ ದರ್ಶನವನ್ನು ಪಡ್ಕೊಳಕ್ಕೆ ಅದು ಹುಲಿ ಸಿದ್ಧಾರೂಢರ ಕುಂತಲ್ಲಿನ ಗುಡ್ಡದ ಮೇಲೆ ಓಡಿ ಬಂದು ಸಿದ್ಧಾರೂಢರ ಪಾದದ ಮೇಲೆ ಬಿದ್ದು ತನ್ನ ಪ್ರಾಣವನ್ನು ಬಿಡ್ತೈತಿ. ಆವಾಗ ಆ ಹುಲಿ ಮುಖವನ್ನು ನೋಡಿ ಇವತ್ತು ಕಣ್ಣೀರು ಹಾಕ್ತಿತ್ತು ಹುಲಿ. ಹುಲಿಯಾಗಿ ಬಂದು ನನ್ನ ಪಾದಕ್ಕೆ ಬಿದ್ದಿ ಇವತ್ತ ನಂದೀಶ್ವರ ಕೊಟ್ಟಂಥ ಶಾಪ ಪೂರ್ಣವಾಯ್ತಪ್ಪ, ನಾ ಕೊಟ್ಟಂಥ ಮಾತು ಇನ್ನು ಸತ್ಯವಾಗತೈತಿ. ನಾ ಹುಬ್ಬಳ್ಳಿಗೆ ಹೋಗಿ ನೆಲೆಸ್ತೀನಿ, ಅಲ್ಲಿ ನನ್ನ ಪರಮ ಶಿಷ್ಯನಾಗಿ ಬಂದು ನೀ ಜನ್ಮವನ್ನು ತಾಳಿ ಪರಮಾತ್ಮನಾಗಿ ಬದುಕಂತ ಹೇಳಿಕಾರ ಸಿದ್ಧಾರೂಢರು ಆಶೀರ್ವಾದ ಮಾಡಿದ್ರಂತ. ಆ ಗಂಧರ್ವನ ಗುರುನಾಥಾರೂಢರಾಗಿ ಹುಟ್ಟಿ ಬಂದಿದ್ರು. ಅಂಥ ಗುರುನಾಥಾರೂಢರನ್ನು ಸ್ಮರಿಸ್ಬೇಕಪ್ಪ ಅಂದ್ರೆ ಎಷ್ಟು ಜನ್ಮದ ಪುಣ್ಯ ಇರ್ಬೇಕು ನೋಡ್ರಿ. ಗುರುನಾಥಾರೂಢರು.